ಶ್ರೀ ರಮಾನಂದ ಸ್ವಾಮೀಜಿಯವರಿಂದ ಸ್ಥಾಪಿಸಲ್ಪಟ್ಟು ಆರಾಧಿಸಲ್ಪಟ್ಟ ಕೊಲ್ಯದ ಶ್ರೀ ತಾಯಿ ಮೂಕಾಂಬಿಕೆಯ ಸಾನ್ನಿಧ್ಯದಲ್ಲಿ ನವರಾತ್ರಿ ಉತ್ಸವದ ಪ್ರಯುಕ್ತ ಅಕ್ಟೋಬರ್ 3ರಿಂದ 13ರವರೆಗೆ ದೇವತಾ ವಿಧಿವಿಧಾನಗಳನ್ನು ಒಳಗೊಂಡು ವಿವಿಧ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ ಎಂದು ಮೂಕಾಂಬಿಕಾ ದೇವಸ್ಥಾನದ ಆಡಳಿತ ಕಮಿಟಿಯ ಕೋಶಾಧಿಕಾರಿ ಕೃಷ್ಣಮೂರ್ತಿ ಹೇಳಿದ್ದಾರೆ. ಕ್ಷೇತ್ರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಹರಿಕತೆ, ಯಕ್ಷಗಾನ, ಭರತನಾಟ್ಯ, ಭಕ್ತಿ ರಸಮಂಜರಿ, ಮಾತೃಮಂಡಳಿ ಹಾಗೂ ಹೊಲಿಗೆ ತರಬೇತಿಯ ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪರಿಸರದ ಮಕ್ಕಳ ಪ್ರತಿಭೆಗಳ ಅನಾವರಣ, ಅಂಗನವಾಡಿ ಮಕ್ಕಳ ನೃತ್ಯ ಕಾರ್ಯಕ್ರಮ, ಕುಣಿತ ಭಜನೆ ನಡೆಯಲಿದೆ ಎಂದರು.
ತಾಯಿ ಮೂಕಾಂಬಿಕೆ ಹಾಗೂ ಇಲ್ಲಿ ನೆಲೆಸಿರತಕ್ಕಂತಹ ಎಲ್ಲ ದೇವ ದೈವರುಗಳ ಭಕ್ತಿಪೂರ್ವಕವಾಗಿ ನಮಿಸುತ್ತಾ ಪೂಜ್ಯ ರಮಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಕೂಡ ಬೇಡುತ್ತಾ ಎಲ್ಲ ಪತ್ರಕರ್ತ ಹಾಗೂ ಮಾಧ್ಯಮದ ಬಂಧುಗಳೇ, ನಮ್ಮ ಕೊಲ್ಯ ಮೂಕಾಂಬಿಕಾ ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಿರಂತರವಾಗಿ ನವರಾತ್ರಿ ಮಹೋತ್ಸವ ನಡೆಯುತ್ತಿದ್ದು, ಈ ದಿವಸ ಅದಕ್ಕೋಸ್ಕರ ವಿಶೇಷವಾದಂಥ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆಗಮಿಸಿರತಕ್ಕಂಥ ಎಲ್ಲ ಮಾಧ್ಯಮದ ಹಾಗೂ ದೃಶ್ಯ ಮಾಧ್ಯಮದ ಪತ್ರಕರ್ತ ಬಂಧುಗಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಮೂಕಾಂಬಿಕೆಯ ದಿವ್ಯ ಸನ್ನಿಧಾನದಲ್ಲಿ 3/10/2024 ಗುರುವಾರದಿಂದ 13/10/2024 ಆದಿತ್ಯವಾರದವರೆಗೆ ನಿತ್ಯ ದೇವತಾ ವಿಧಿವಿಧಾನಗಳೇನಿದೆ ಅದರದೊಂದು ವಿವಿಧ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮದ ಜೊತೆಗೆ ನವರಾತ್ರಿಯ ಒಟ್ಟು 11 ದಿವಸದ ಕಾರ್ಯಕ್ರಮ ಇಲ್ಲಿ ನಡೀಲಿಕ್ಕಿದೆ. ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರಾರಂಭದಲ್ಲಿ 3ನೇ ತಾರೀಕಿಗೆ ಉದ್ಘಾಟನಾ ಕಾರ್ಯಕ್ರಮ, 13ಕ್ಕೆ ಸಮಾರೋಪ ಕಾರ್ಯಕ್ರಮ, ಧಾರ್ಮಿಕ ಸಭಾ ಕಾರ್ಯಕ್ರಮ, ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಹರಿಕತೆ, ಯಕ್ಷಗಾನ, ಭರತನಾಟ್ಯ, ಭಕ್ತಿ ರಸಮಂಜರಿ, ಹಾಗೆ ನಮ್ಮದೇ ಕೊಲ್ಯ ಮಾತೃಮಂಡಳಿ ಹಾಗೂ ಹೊಲಿಗೆ ತರಬೇತಿಯ ಮಹಿಳೆಯರಿಂದ ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆ ಪರಿಸರದ ಇಲ್ಲಿಯ ಮಕ್ಕಳ ಪ್ರತಿಭೆಗಳ ಒಂದು ಅನಾವರಣ ಮಾಡೋ ದೃಷ್ಟಿಯಿಂದ ಅವರಿಗೂ ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಅದರ ಜೊತೆಗೆ ಅಂಗನವಾಡಿ ಮಕ್ಕಳ ನೃತ್ಯ ಕಾರ್ಯಕ್ರಮ, ಕುಣಿತ ಭಜನೆ, ಹೀಗೆ ನಮ್ಮ ಸಂಪ್ರದಾಯಕ್ಕೆ, ನಮ್ಮ ಈ ದೇಶದ ಸಂಸ್ಕೃತಿಗೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಜೋಡಿಸಿದ್ದೇವೆ. ಹಾಗೆ 12/10/24ರಂದು ಆಯುಧ ಪೂಜೆ ಈ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. 13/10/24ರಂದು ವಿಜಯದಶಮಿ ಬೆಳಗ್ಗೆ ಇರೋದ್ರಿಂದ ಆ ದಿವಸ ವಿದ್ಯಾರಂಭ ಕೂಡ ಈ ಕ್ಷೇತ್ರದಲ್ಲಿ ನಡೆಯಲಿಕ್ಕಿದೆ. ಅದೇ ದಿವಸ ಲೋಕ ಕಲ್ಯಾಣಾರ್ಥವಾಗಿ ಸಾಮೂಹಿಕ ಚಂಡಿಕಾ ಹವನ ನಡೆಯಲಿದ್ದು, ಅದೇ ದಿನ ಸಂಜೆ ನಮ್ಗೆ ಗೊತ್ತಿದೆ, ನಮ್ಮ ಈ ಭಾಗದಲ್ಲಿ ನಮಗೆಲ್ಲರಿಗೂ ಉಳ್ಳಾಲಕ್ಕೆ ಒಂದು ಹೆಸರನ್ನು ತಂದಂತಹ ಭರತನಾಟ್ಯ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿರತಕ್ಕಂಥ ಸಹಸ್ರಾರು ಅವರ ಶಿಷ್ಯರು, ಅವರಿಂದಾಗಲೇ ಬಹುಶಃ ಇಲ್ಲಿ ಎಲ್ಲ ನೃತ್ಯ ತರಬೇತಿ ಕೇಂದ್ರಗಳು ಪ್ರಾರಂಭ ಆದರೆ ಹೇಳಿದರೆ ಅದು ತಪ್ಪಲ್ಲ. ಅಂತಹ ಒಂದು ಅದ್ವಿತೀಯ ಸಾಧನೆಯನ್ನು ಮಾಡಿರತಕ್ಕಂಥ ಶಾಂತಲಾ ನಾಟ್ಯ ಪ್ರಶಸ್ತಿ ಪುರಸ್ಕೃತರಾದ ನಾಟ್ಯಾಚಾರ್ಯ ಉಳ್ಳಾಲ ಮೋಹನ್ ಕುಮಾರ್ರವರು 90 ವರ್ಷಗಳ ಅವರ ಸಾರ್ಥಕ ಜೀವನವನ್ನು ನಡೆಸಿರುವ ಸಂದರ್ಭದಲ್ಲಿ ಅವರಿಗೊಂದು ಅಭಿವಂದನಾ ಕಾರ್ಯಕ್ರಮವನ್ನು ಕೂಡ ಗಣ್ಯರ ಸುಪಸ್ಥಿತಿಯಲ್ಲಿ ನಡೆದಿದೆ. ವಿವರವಾದಂತಹ ವಿವರಗಳನ್ನೆಲ್ಲ ಆಮಂತ್ರಣ ಪತ್ರಿಕೆ ಇದರ ಜೊತೆಗೆ ಇಟ್ಟಿದ್ದೇವೆ. ಹಾಗಾಗಿ ಆ ಎಲ್ಲ ಆಮಂತ್ರಣ ಪತ್ರಿಕೆಯೆಲ್ಲ ಜೊತೆಯಾಗಿ ತಾವು ಗಮನಿಸಬಹುದು. ಹಾಗೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರಾದ ಮಧುಸೂದನಯ್ಯರವರು ಅನಾರೋಗ್ಯದ ನಿಮಿಷ ಅವರಿಗೆ ಸ್ವಲ್ಪ ಬರಲಿಕ್ಕಾಗಲಿಲ್ಲ. ಹಾಗೆ ನಮ್ಮ ಬಾಕಿ ಟ್ರಸ್ಟಿಗಳು ಎಲ್ಲರೂ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಭಕ್ತ ಸಮೂಹಕ್ಕೆ ವಿಶೇಷವಾಗಿ ಮಾಹಿತಿ ತಲುಪುವ ದೃಷ್ಟಿಯಿಂದ ಇವತ್ತು ತಮ್ಮ ಪಾತ್ರ ವಿಶಿಷ್ಟವಾದದ್ದು. ಹಾಗಾಗಿ ಇಲ್ಲಿ ನಿತ್ಯ ನಿರಂತರವಾಗಿ ಪ್ರತಿ ಶುಕ್ರವಾರ ಅನ್ನದಾನ ನಡೀತಾ ಇದೆ. ಆ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದ್ದಾಗೆ 500, 600, 700 ಜನರು ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಇದನ್ನೊಂದು ಮುಂದಿನ ದಿವಸಗಳಲ್ಲಿ ದೊಡ್ಡದಾದ ಕ್ಷೇತ್ರವನ್ನು ಮಾಡಬೇಕು ಅನ್ನೋದು ದೃಷ್ಟಿಯಿಂದ ನಮ್ಮ ಈ ಟ್ರಸ್ಟ್ ಆಲೋಚನೆಯನ್ನು ಮಾಡಿಕೊಂಡು ಇದಾಗಲೇ ಮುಂದೆ ನಮ್ಮ ನವರಾತ್ರಿ ಉತ್ಸವ ಎಲ್ಲ ಕಳೆದ ನಂತರ ಇದನ್ನು ಜೀರ್ಣೋದ್ಧಾರದ ದೃಷ್ಟಿಯಿಂದ, ಜೀರ್ಣೋದ್ಧಾರ, ಬ್ರಹ್ಮಕಲಶ ಈ ದೃಷ್ಟಿಯಿಂದ ಕೂಡ ವಿಶೇಷವಾದಂಥ ಆಲೋಚನೆಯನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಜೋಡಿಸಬೇಕು ಅಂತೇಳಿ ಅದಕ್ಕೆ ಪೂರ್ವಭಾವಿಯಾಗಿ ಪ್ರಾಯಶ್ಚಿತ್ತ ಕಾರ್ಯಕ್ರಮಗಳೇನಿತ್ತು ಅದು ಮೊನ್ನೆ ಆಗಸ್ಟ್ 15 ಮತ್ತು 16ರಂದು ಈ ಕ್ಷೇತ್ರದಲ್ಲಿ ನಡೆದಿದೆ. ಹಾಗಾಗಿ ನಮ್ಮ ನಡೆಯತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ತಮಗೆ ಪತ್ರಕರ್ತ ಬಂಧುಗಳಿಗೆ ಮತ್ತು ಸ್ವಾಮೀಜಿಯವರಿಗೆ ನಿಕಟವಾದಂಥ ಸಂಬಂಧ ಈ ಕ್ಷೇತ್ರದಲ್ಲಿತ್ತು. ಹಾಗಾಗಿ ಮತ್ತೆ ಮುಂದುವರಿಬೇಕು, ಆ ಸ್ವಾಮೀಜಿಯವರು ಏನು ಯೋಜನೆ ಮಾಡಿದರೂ ಅದನ್ನು ನೆರವೇರಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದೊಂದೇ ಹೆಜ್ಜೆಯನ್ನು ಮುಂದಡಿ ಇಡುತ್ತಾ ನಮ್ಮ ಟ್ರಸ್ಟ್ ಕೆಲಸ ಮಾಡ್ತಾ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರದಿಂದ ಈ ಎಲ್ಲ ನವರಾತ್ರಿ ಉತ್ಸವದ ಎಲ್ಲ ದಿನಗಳ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತ ಬಂಧುಗಳು ಬರುವ ಹಾಗೆ, ಹಾಗೆ ತಮ್ಮದೇ ಆದಂಥ ರೀತಿಯಲ್ಲಿ ಇದಕ್ಕೆ ವಿಶೇಷವಾದಂಥ ಒಂದು ಪ್ರಸಾರವನ್ನು ಕೊಡುವುದರ ಮೂಲಕ ಎಲ್ಲ ಈ ಭಾಗದ ಜನರಿಗೆ ಆ ವಿಷಯವನ್ನು ತಲುಪುವ ದೃಷ್ಟಿಯಿಂದ ತಾವು ಸಹಕರಿಸಬೇಕು ಅಂತೇಳಿ ಕೇಳಿಕೊಳ್ತಾ ತಮ್ಮ ಮಾತುಗಳನ್ನು ಮುಗಿಸ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀದೇವಿ ಮೂಕಾಂಬಿಕಾ ದೇವಸ್ಥಾನದ ಆಡಳಿತ ಕಮಿಟಿಯ ಕಾರ್ಯದರ್ಶಿ ನಾರಾಯಣ ಕುಂಪಲ, ಮಾಜಿ ಅಧ್ಯಕ್ಷರಾದ ಮಹಾಬಲ ಶೆಟ್ಟಿ, ಟ್ರಸ್ಟಿಗಳಾದ ಗೋಪಾಲ ಕುತ್ತಾರ್, ರಾಧಾಕೃಷ್ಣ ಶೆಟ್ಟಿ, ವಾಸುದೇವ ಕುಪ್ಪಡ, ಶಿವಾನಂದ ಮೆಂಡನ್, ಮೋಹನ್ ಗೋರಿಗುಡ್ಡ, ಗುಣವತಿ ಆಚಾರ್, ಮಾತೃಮಂಡಳಿಯ ಅಧ್ಯಕ್ಷರಾದ ಸುಲೋಚನಿ ಟೀಚರ್ ಉಪಸ್ಥಿತರಿದ್ದರು.
ಕೃಷ್ಣಮೂರ್ತಿ,
ಕೃಷ್ಣಮೂರ್ತಿ, ನಾರಾಯಣ್ ಕುಂಪಲ್, ಗೋಪಾಲ್ ಕುತ್ತಾರ್, ರಾಧಾಕೃಷ್ಣ ಶೆಟ್ಟಿ, ಶಿವಾನಂದ ಮೆಂಡನ್ ಟ್ರಸ್ಟಿ, ಇದಕ್ಕೆ ಗುಣಾತಿ ಜಯ ಆಚಾರ್ಯ, ಇದಕ್ಕೆ ಮಾತೃಮಂಡಳಿ ಅಧ್ಯಕ್ಷರು ಸುಲೋಚನ ಟೀಚರ್.